ಒಂದು ಊರಿನಲ್ಲಿ ರಂಗಣ್ಣ ಎಂಬ ಹೆಸರಿನ ಶಿಲ್ಪಿ ವಾಸವಾಗಿದ್ದನು. ಅವನು ತುಂಬ ಚಂದನೆಯ ಕುಸೂರಿ ಕೆಲಸ ಮಾಡಿ ಶಿಲ್ಪಗಳನ್ನು ಕೆತ್ತಿ ಮಾರಾಟ ಮಾಡುತ್ತಿದ್ದನು. ಆತನ ಬಳಿ ಒಂದು ಕತ್ತೆ ಇತ್ತು. ಆ ಕತ್ತೆಯ ಮೇಲೆ ತಾನು ಕೆತ್ತಿದ ವಿಗ್ರಹಗಳನ್ನು ಹೊತ್ತೊಯ್ಯಲು ಅದನ್ನು ಬಳಸುತ್ತಿದ್ದನು. ಊರೂರ ಸಂತೆಗೆ ಆ ವಿಗ್ರಹಗಳನ್ನು ಹೊತ್ತೊಯ್ಯಲು ಕತ್ತೆ ಆತನಿಗೆ ಸಹಾಯ ಮಾಡುತ್ತಿತ್ತು. ಒಂದು ದಿನ ದೇವರ ವಿಗ್ರಹವನ್ನು ಕೆತ್ತಿ ಅದನ್ನು ಮಾರಾಟ ಮಾಡಲು ತನ್ನ ಕತ್ತೆಯ ಮೇಲೆ ಹೇರಿಕೊಂಡು ಹೊರಟನು. ಜನರು ದಾರಿಯಲ್ಲಿ ಕತ್ತೆ ಸಾಗುವ ಸಂದರ್ಭದಲ್ಲಿ ಕತ್ತೆಯ ಮೇಲಿರುವ ದೇವರ ವಿಗ್ರಹವನ್ನು ಕಂಡು ಕೈ ಮುಗಿದು ನಮಸ್ಕರಿಸಿ ಮುಂದಕ್ಕೆ ಹೋಗುತ್ತಿದ್ದರು. ಕೈ ಮುಗಿಯುತ್ತಿದ್ದ ಜನರನ್ನು ನೋಡಿ ಕತ್ತೆಗೆ ಬಹಳ ಜಂಬ ಬಂದಿತು. ಜನರು ತನ್ನ.